om shanti. ಮುರಳಿಯ ಮುಖ್ಯ ಸಾರಾಂಶ. ಆತ್ಮದ ಶೃಂಗಾರ ಶುದ್ಧತೆಯಲ್ಲಿ ಇದೆ, ಶರೀರದಲ್ಲಿ ಅಲ್ಲ. ಆತ್ಮ ಬಿಂದುವಾಗಿದೆ, ಆತ್ಮವೇ ಜ್ಞಾನವನ್ನು ತಗೊಳ್ಳುತ್ತದೆ. ಶಿವಬಾಬಾ ಈ ಪರಮಾತ್ಮ ಸ್ವತಃ ಭಿನ್ನ ಶರೀರವಿಲ್ಲದೆ ಬಿಂದುರೂಪಿ ತಂದೆ ಬಂದು ಈ ಬಿಂದುರೂಪಿ ಆತ್ಮಗಳಿಗೆ ಜ್ಞಾನ, ಶ್ರೇಯಸ್ಸು ಮತ್ತು ಮಾಲೀಕತ್ವವನ್ನು ಕೊಟ್ಟಿದ್ದಾರೆ. ಜ್ಞಾನದ ಮೂರನೇ ನೇತ್ರವೇ ನಿಜವಾದ ಬೆಳಕು. ಇದು ದೇಹದ ಕಣ್ಣುಗಳಲ್ಲ, ಆದರೆ ಆತ್ಮದ ಜ್ಞಾನದ ದೃಷ್ಟಿ. ಈ ತಿಲಕ ಅಥವಾ ದೃಷ್ಟಿಯ ಮೂಲಕವೇ ನಾವೇನು, ಬಾಬಾ ಯಾರು, ಡ್ರಾಮಾ ಏನು ಎನ್ನುವ ಭಕ್ತಿ ಜ್ಞಾನ ವ್ಯತ್ಯಾಸ ತಿಳಿಯುತ್ತದೆ. ನಿಮ್ಮ ಸೇವೆಯ ಗುರಿ ನರನಿಂದ ನಾರಾಯಣ ಮಾಡುವ ಮಾರ್ಗವನ್ನೇ ತಿಳಿಸಿ. ಈಗ ನಿಮಗೆ ಆತ್ಮಾಭಿಮಾನದ ಬುದ್ಧಿ ಸಿಕ್ಕಿದೆ ಅಂದರೆ ನಿಮ್ಮ ಮಾತು, ಚಲನೆ, ಮನಸ್ಸು ಎಲ್ಲವೂ ಶುದ್ಧವಾಗಿರಬೇಕು. ಇನ್ನೊಬ್ಬರನ್ನು ಅದೇ ದಾರಿಗೆ ಕರೆದುಕೊಳ್ಳಿ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಆತ್ಮವೇ ಶರೀರಕ್ಕೆ ಮೌಲ್ಯ ನೀಡುತ್ತದೆ. ಆತ್ಮವೇ ಮುಖ್ಯ. ಆತ್ಮ ಶುದ್ಧವಾದಾಗ ಮಾತ್ರ ಶರೀರಕ್ಕೂ ಮೌಲ್ಯ ಇರುತ್ತದೆ. ಶೃಂಗಾರ ಆತ್ಮಕ್ಕೆ ಅಲ್ಲ, ಶರೀರಕ್ಕಷ್ಟೇ. ಆದರೆ ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡುತ್ತದೆ. ಜ್ಞಾನದ ಮೂರನೇ ನೇತ್ರವೇ ನಿಜವಾದ ದೃಷ್ಟಿ. ಇದು ಬುದ್ಧಿಯಲ್ಲಿ ಬೆಳಕು ನೀಡುತ್ತದೆ. ಪರಮಾತ್ಮನು ಕೂಡ ಶರೀರವಿಲ್ಲದೆ ಬಿಂದುರೂಪಿ ಆತ್ಮ. ಈ ಪರಮಾತ್ಮನು ಶಿವಬಾಬಾ ನಮ್ಮ ನಿಜ ತಂದೆ. ಆಸ್ತಿಕತೆಯಿಂದಲೇ ಪ್ರೀತಿ ಉಂಟಾಗುತ್ತದೆ. ನಯನಹೀನನಿಗೆ ದಾರಿ ತೋರಿಸು ಪ್ರಭು ಎಂಬ ಗೀತೆಯ ಸತ್ಯ ಅರ್ಥ ಜ್ಞಾನವಿಲ್ಲದ ಆತ್ಮಕ್ಕೆ ಮಾರ್ಗ ತೋರಿಸು. ಮನುಷ್ಯನು ದೇಹದ ಅಹಂಕಾರದಿಂದಲೇ ಸಂಪೂರ್ಣ ಮೌಲ್ಯ ಕಳೆದುಕೊಳ್ಳುತ್ತಾನೆ. ಜ್ಞಾನದಿಂದ ಜ್ಞಾನಮಯ ಸೇವೆ ಸಾಧ್ಯವಾಗುತ್ತದೆ. ಬ್ರಾಹ್ಮಣರ ಸೇವೆ ನರನಿಂದ ನಾರಾಯಣ ಮಾಡುವ ಧ್ಯೇಯವನ್ನು ತೋರಿಸಬೇಕು. ದೇವತೆಗಳ ರಾಜ್ಯ ಅಂದರೆ ಸ್ವರ್ಗ ನಮ್ಮದೇ, ನಾವು ಅದನ್ನು ಸ್ಥಾಪಿಸುತ್ತಿದ್ದೇವೆ. ಮಾಲೆ ಪೂಜೆಗೆ ಬಳಸಿದ ಹೂಗಳಿಗೆ ಸಮಾನವಾದ ಭಕ್ತಿಯ ಸ್ಮರಣೆ. ನಾವೀಗ ಹೂಗಳ ಮಾಲೆಯಲ್ಲಿ ಶ್ರೇಷ್ಠ ಸ್ಥಳ ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಪ್ರಪಂಚದಲ್ಲಿ ಅದೆಷ್ಟೋ ಕಥೆಗಳು, ಶಾಸ್ತ್ರಗಳು, ಆದರೆ ನಿಜವಾದ ಕಥೆಯನ್ನು ತಿಳಿಸುವವರು ಶಿವಬಾಬಾ ಮಾತ್ರ. ಪತಿತ ಪಾವನ ಬಾಬಾರವರು ನಮಗೆ ಪವಿತ್ರತೆಯ ಮಾರ್ಗವನ್ನು ಕಲಿಸುತ್ತಿದ್ದಾರೆ. ಶರೀರಕ್ಕೂ ಮಾಯೆಗೂ ಮೋಹವಿಲ್ಲದ ವಿರಕ್ತ ಸ್ಥಿತಿಯೇ ನಿಜವಾದ ವೈರಾಗ್ಯ. ನಾವೀಗ ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೇವೆ. ಈ ಬದಲಾವಣೆ ಅತಿ ಶ್ರೇಷ್ಠ. ಸ್ಮರಣೆ ಅಂದರೆ ನೆನಪು ಬುದ್ಧಿಗೆ ಶಕ್ತಿಯನ್ನು, ಶುದ್ಧತೆಯನ್ನು ನೀಡುತ್ತದೆ.
ನಾವೆಲ್ಲ ನಂಬರ್ವಾರ್ ಪುರುಷಾರ್ಥದ ಅನುಗತಿಯಾಗಿದ್ದೇವೆ. ಇಡೀ ಬ್ರಹ್ಮಚರ್ಯ ಜೀವನವೇ ಜ್ಞಾನ ಸೇವೆಗೆ ಅರ್ಪಿತವಾಗಬೇಕು. ಧಾರಣೆಗಾಗಿ ಮುಖ್ಯ ಸಾರ. ನಾರಾಯಣಿ ನಶೆ, ನಾನು ದೇವತೆ ಆಗುತ್ತಿದ್ದೇನೆ ಎಂಬ ಭಾವನೆ ಸದಾ ನೆನೆಸಿಕೊಳ್ಳಿ. ಬಂಧನ ಮುಕ್ತನಾಗಿ ಸೇವೆಗೆ ಇಳಿಯಿರಿ. ಹೂಗಳ ರಾಜನಾಗಿ ಪುರುಷಾರ್ಥ ಮಾಡಿ. ಜ್ಞಾನ ಯೋಗದಲ್ಲಿ ತೀಕ್ಷ್ಣತೆ ಸಾಧಿಸಿ ಮಾತಾಪಿತರ ಸಮಾನವಾಗಿ ಸಹಜ ಯೋಗಿ ಸೇವೆ ಮಾಡಿ. ವರದಾನ: ಸಹಜ ಯೋಗಿ ಭವ. ತಮ್ಮ ಸಂಪೂರ್ಣ ಶಕ್ತಿ, ಗುಣ, ಸಂಪತ್ತುಗಳನ್ನು ಜ್ಞಾನ ಸೇವೆಗೆ ಅರ್ಪಿಸಿದಾಗ ತಾವು ಸಹಜ ಯೋಗಿ ಆಗುತ್ತೀರಿ. ಸೇವೆ ಮಾಡಲು ಸಂಪನ್ನತೆ ಬೇಕು. ಸಂಪನ್ನರಾಗಿದವರು ಮಾತ್ರ ಸತ್ಯ ಸಹಾಯಕರಾಗುತ್ತಾರೆ. ಸಹಕಾರ ಕೊಡುವುದು ಅರ್ಥಾತ್ ಮಹಾದಾನ. ಸ್ಲೋಗನ್: ಬೇಹದ್ದಿನ ವೈರಾಗಿಗಳಾದಾಗ ಆಕರ್ಷಣೆಯ ಎಲ್ಲ ಸಂಸ್ಕಾರಗಳು ಸಹಜವಾಗಿ ಅಂತ್ಯಗೊಳ್ಳುತ್ತವೆ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿ ಜಮಾ ಮಾಡಿ. ಪ್ರತಿದಿನದಂತೆ ಮನಸ್ಸಿನ ಶ್ರೇಷ್ಠ ಸ್ಥಿತಿಯು ಒಂದು ಪ್ರೋಗ್ರಾಂ ಆಗಲಿ. ಅದರಿಂದ ಮನಸ್ಸು ವ್ಯಸ್ತವಲ್ಲ, ವ್ಯವಹಾರದಲ್ಲಿ ವಿಘ್ನವಿಲ್ಲ. ಬುದ್ಧಿಯ ಸ್ಥಿತಿ ಏಕಾಗ್ರವಾಗಿದ್ದರೆ ಸ್ವಯಂ ಸೇವೆ ಹಾಗೂ ಶ್ರೇಷ್ಠ ವೈಬ್ರೇಷನ್ ಹರಡುತ್ತದೆ.